ಜನರು ಅಕ್ರಮವಾಗಿ ಕೋಪಗೊಳ್ಳುತ್ತಾರೆ, ಆದರೆ ಏಕೆ ಎಂಬುದು ಅವರಿಗೆ ಗೊತ್ತಿಲ್ಲ. ವಿಜ್ಞಾನ ಸಾಕಷ್ಟು ಹೇಳಿದರೂ ವಿಶ್ವಗುರುಗಳ ಜ್ಞಾನವು ನಿಜವಾದ ಕಾರಣವನ್ನು ವಿವರಿಸುತ್ತದೆ. ಅಶುದ್ಧ ರಕ್ತವೇ ಕೋಪದ ಮೂಲ. ಈ ವಿಡಿಯೋದಲ್ಲಿ ತಿಳಿದುಕೊಳ್ಳಿ ರಕ್ತಶುದ್ಧಿ ಮತ್ತು ಮನಃಶಾಂತಿಯ ಅಂತರಂಗ ಸಂಬಂಧ. ಕಾಮಚಿಂತನೆ, ಅಶುದ್ಧ ಆಹಾರ ಮತ್ತು ಪಾನೀಯಗಳು ಹೇಗೆ ರಕ್ತವನ್ನು ಹಾಳುಮಾಡುತ್ತವೆ. ಶುದ್ಧ ಬದುಕಿನ ಶಕ್ತಿ. ದೈವಿ ಜ್ಞಾನದಿಂದ ಆಧುನಿಕ ಬದುಕಿಗೆ ಶಾಂತಿಯ ದಾರಿ. ನಿನ್ನ ರಕ್ತವನ್ನು ರಕ್ಷಿಸು. ನಿನ್ನ ಇಂದ್ರಿಯಗಳನ್ನು ಶುದ್ಧಗೊಳಿಸು. ನಿನ್ನ ಕೋಪವನ್ನು ಜಯಿಸು. ಈ ರಹಸ್ಯಗಳನ್ನು ತಿಳಿಯಲು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಶಕ್ತಿ ಸೂತ್ರ. ಕೋಪದ ಹಿಂದಿರುವ ರಹಸ್ಯ, ವಿಶ್ವಗುರುವರಿಂದ ದೊರೆಯುವ ಸಂದೇಶ. ಇಂದಿನ ವೇಗದ ಯುಗದಲ್ಲಿ ಅನೇಕ ಮಂದಿ ತೀವ್ರವಾಗಿ, ಸಹಜವಾಗಿಯೇ ಕೋಪಗೊಳ್ಳುತ್ತಿದ್ದಾರೆ. ಹಲವರಿಗೆ ಇದರಿಂದ ತೊಂದರೆ ಆಗುತ್ತದೆ, ಆದರೆ ಬಹುತೇಕ ಜನರಿಗೆ ನಾನು ಯಾಕೆ ಕೋಪಗೊಳ್ಳುತ್ತಿದ್ದೇನೆ ಎಂಬುದೇ ಗೊತ್ತಿಲ್ಲ. ಅವರು ಒತ್ತಡ, ಪರಿಸ್ಥಿತಿ ಅಥವಾ ಇತರ ವ್ಯಕ್ತಿಗಳನ್ನು ದೋಷಿಯಾಗಿರಿಸುತ್ತಾರೆ. ಆದರೆ ಈ ಕೋಪದ ನಿಜವಾದ ಮೂಲ ಇನ್ನೂ ಆಳದಲ್ಲಿದೆ. ವಿಶ್ವಗುರುಗಳು ಹೇಳುವಂತೆ ಕೋಪದ ಗುಟ್ಟಿರುವ ಜಾಗವೇ ರಕ್ತ. ರಕ್ತವು ಕೇವಲ ಕೆಂಪು ದ್ರವವಲ್ಲ, ಅದು ಜೀವಶಕ್ತಿ, ದೇಹ ಮನಸ್ಸಿನ ಸಮತೋಲನದ ಮೂಲವಾಗಿದೆ. ಈ ರಕ್ತದಲ್ಲಿ 2,500ಕ್ಕೂ ಹೆಚ್ಚು ಬಯೋರಾಸಾಯನಿಕಗಳು, ಪೋಷಕಾಂಶಗಳು, ಹಾರ್ಮೋನುಗಳು ಮತ್ತು ಶಕ್ತಿದಾಯಕ ಅಂಶಗಳಿವೆ. ಇವು ನಮ್ಮ ದೇಹದ ಶಕ್ತಿ, ಮನಸ್ಥಿತಿ ಹಾಗೂ ತಾಳ್ಮೆಗೆ ನೇರವಾಗಿ ಸಂಬಂಧವಿರಿಸುತ್ತವೆ. ರಕ್ತ ಶುದ್ಧವಾಗಿದ್ದರೆ ದೇಹ ಶಾಂತವಾಗಿರುತ್ತದೆ, ಮನಸ್ಸು ಸ್ಥಿರವಾಗಿರುತ್ತದೆ. ಆದರೆ ರಕ್ತ ಮಾಲಿನ್ಯಗೊಂಡಾಗ ಅದು ನರವ್ಯೂಹ ಹಾಗೂ ಮೆದುಳನ್ನು ಕೆಡಿಸುತ್ತದೆ. ಇದರ ಪರಿಣಾಮವಾಗಿ ಉದ್ವೇಗ, ಅಸ್ಥಿರತೆ ಮತ್ತು ಕೊನೆಗೆ ಕೋಪ ಬರುತ್ತದೆ. ಹಾಗಾದರೆ ರಕ್ತವನ್ನು ಅಶುದ್ಧಗೊಳಿಸುವ ಕಾರಣವೇನು? ವಿಶ್ವಗುರುಗಳ ಪ್ರಕಾರ ಇಂದ್ರಿಯಗಳ ಅಶುದ್ಧತೆ ಮುಖ್ಯ ಕಾರಣ. ಅಶ್ಲೀಲ ದೃಶ್ಯಗಳು, ದುಶ್ಚಿಂತನೆಗಳು, ಇಂದ್ರಿಯ ಉತ್ಸುಕತೆಗಳು ದೇಹದ ಸೂಕ್ಷ್ಮ ಶಕ್ತಿಗೆ ಹಾನಿ ಮಾಡುತ್ತವೆ. ಹಾಗೆಯೇ ಕಾಮಚಿಂತನೆಗಳು ಮತ್ತು ಲೈಂಗಿಕ ಕೌತುಕತೆಗಳು ಮನಸ್ಸನ್ನು ವಿಷದಂತೆ ಕಾಳಾಗಿಸುತ್ತವೆ. ಇದು ನೇರವಾಗಿ ರಕ್ತದ ರಸಾಯನಶಾಸ್ತ್ರವನ್ನು ಹಾಳುಮಾಡುತ್ತದೆ. ಅದಷ್ಟೇ ಅಲ್ಲದೆ ಅಶುದ್ಧ ಆಹಾರ ಹಾಗೂ ಪಾನೀಯಗಳು, ಹೆಚ್ಚು ಎಣ್ಣೆಯುಳ್ಳ ತಿಂಡಿಗಳು, ಸಕ್ಕರೆ ಪೂರಿತ ಪಾನೀಯಗಳು, ಮದ್ಯ, ರಾಸಾಯನಿಕ ಆಹಾರಗಳು ರಕ್ತದಲ್ಲಿ ವಿಷಕಾರಿ ಅಂಶಗಳನ್ನು ತುಂಬಿಸುತ್ತವೆ. ಈ ರಕ್ತದ ಮಾಲಿನ್ಯವೇ ಮಾನಸಿಕ ಅಸ್ಥಿರತೆಯ ಮೂಲ. ಕೋಪ ಎಂದರೆ ರಕ್ತದ ಅಶುದ್ಧತೆಯ ಸೂಚನೆ. ನೀರು ಮಾಲಿನ್ಯಗೊಂಡರೆ ಜೀವರಸ ನೀಡುವುದಿಲ್ಲವೇ? ಹೌದು, ರಕ್ತ ಮಾಲಿನ್ಯಗೊಂಡರೆ ಮನಸ್ಸಿಗೆ ಶಾಂತಿ ದೊರೆಯದು. ರಕ್ತ ಶುದ್ಧವಾಗಿದ್ದರೆ ಕೋಪ ಮೂಡದು. ಮನಸ್ಸು ತೇಜಸ್ವಿಯಾಗಿ, ಸ್ಥಿರವಾಗಿ ನಿಲ್ಲುತ್ತದೆ. ರಕ್ತದಲ್ಲಿನ ವಿಷಕಾರಿ ಅಂಶಗಳು ಮೆದುಳಿಗೆ ವಿಷವಾಗಿ ಕೆಲಸ ಮಾಡುತ್ತವೆ. ಈ ಕಾರಣದಿಂದ ಆತ್ಮಶಕ್ತಿ ಕುಗ್ಗುತ್ತದೆ, ಶಾಂತಿ ನಾಶವಾಗುತ್ತದೆ. ಆದ್ದರಿಂದ ಇಲ್ಲಿ ಸಂದೇಶ ಸ್ಪಷ್ಟವಾಗಿದೆ.
ನೀವು ನಿಮ್ಮ ರಕ್ತವನ್ನು ಹಾಳು ಮಾಡಬಾರದು. ಆದ ರಸ, ಪೋಷಕಾಂಶ ಹಾಗೂ ಜೀವರಾಸಾಯನಿಕಗಳನ್ನು ಕಾಪಾಡಬೇಕು. ಶುದ್ಧ ಚಿಂತನೆ, ಶುದ್ಧ ಆಹಾರ, ಶುದ್ಧ ಬದುಕು ಇವೆಲ್ಲ ನಮ್ಮ ರಕ್ತವನ್ನು ರಕ್ಷಿಸುತ್ತವೆ. ನಿಜವಾದ ಶಾಂತಿ, ತಾಳ್ಮೆ ಹಾಗೂ ಸಮತೋಲನವು ಹೊರಗಿನ ಚಿಕಿತ್ಸೆಗಳಿಂದ ಬರುವುದಿಲ್ಲ, ಆದರೆ ಅಂತರಂಗದ ಶುದ್ಧತೆಯಿಂದ ಮಾತ್ರ ಸಾಧ್ಯ. ನಿಮ್ಮ ರಕ್ತವನ್ನು ಶುದ್ಧವಾಗಿಟ್ಟುಕೊಳ್ಳಿ, ಕೋಪ ನಿಮ್ಮಿಂದ ದೂರವಾಗುತ್ತದೆ. ಶುದ್ಧ ರಕ್ತವೇ ಶುದ್ಧ ಮನಸ್ಸಿಗೆ ದಾರಿ ಒಡೆಯುತ್ತದೆ. ಕೋಪವನ್ನು ಜಯಿಸಲು ರಕ್ತವನ್ನು ಶುದ್ಧವಿಟ್ಟುಕೊಳ್ಳಿ. ದೇಹದ ಶಕ್ತಿ ರಕ್ತದಲ್ಲಿ ಇಲ್ಲ, ಅದು ಶುದ್ಧತೆಯಲ್ಲಿ ಇದೆ. ಒಳಗಿನ ಶಾಂತಿ ರಕ್ತದ ಪವಿತ್ರತೆಯಿಂದ ಬರುತ್ತದೆ. ಅಶುದ್ಧತೆ ಮನಸ್ಸನ್ನು ಹುಸಿಮಾರ್ಗಕ್ಕೆ ಕರೆದೊಯ್ಯುತ್ತದೆ. ಶುದ್ಧ ಆಹಾರವೇ ಶುದ್ಧ ಆಲೋಚನೆಗೆ ಬೀಜ. ಕೋಪದ ಮೂಲ ರಕ್ತದ ಅಶುದ್ಧತೆ, ಪರಿಹಾರ ಶುದ್ಧ ಜೀವನ ಶೈಲಿ. ರಕ್ತದಲ್ಲಿ ಇರುವ 2,500 ರಾಸಾಯನಿಕಗಳು ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸುತ್ತವೆ. ರಕ್ತವನ್ನು ಪವಿತ್ರವಾಗಿ ಕಾಯ್ದುಕೊಳ್ಳಿ, ಅದು ನಿಮ್ಮನ್ನು ಪವಿತ್ರವನ್ನಾಗಿಸುತ್ತದೆ. ಶುದ್ಧ ಇಂದ್ರಿಯಗಳು ಶಕ್ತಿಯ ಮಾರ್ಗದರ್ಶನ. ರಕ್ತಕ್ಕೆ ವಿಷ ಸೇರಬೇಡಿ, ಅದು ನಿಮ್ಮ ಬದುಕನ್ನು ವಿಷಕರಗೊಳಿಸುತ್ತದೆ. ಇಂದ್ರಿಯ ಸಂಯಮವೇ ದೇಹದ ಆರೋಗ್ಯಕ್ಕೆ ಕೀಲಿಕೈ. ಶುದ್ಧ ದೇಹದಿಂದ ಶುದ್ಧ ಚಿಂತನೆಯನ್ನು ಕಟ್ಟಬಹುದು. ಕೋಪದ ವಿರುದ್ಧ ಶಕ್ತಿಯಲ್ಲದ ಶುದ್ಧತೆ ಬೇಕು. ಶಕ್ತಿಯ ಮೂಲ ರಕ್ತದಲ್ಲಿ ಅಲ್ಲ, ಅದು ರಕ್ತದ ಗುಣದಲ್ಲಿದೆ. ಆಲೋಚನೆ ಶುದ್ಧವಾಗಿದ್ದರೆ ಜೀವನ ಶ್ರೇಷ್ಠವಾಗಿರುತ್ತದೆ. ಮನಸ್ಸನ್ನು ತಡೆದುಕೊಳ್ಳಲು ರಕ್ತವನ್ನು ಶುದ್ಧವಿಟ್ಟುಕೊಳ್ಳಿ. ಕಾಮಚಿಂತನೆಯಿಂದ ದೂರವಿರುವವರು ಸದೃಢರಾಗಿರುತ್ತಾರೆ. ನೈಜ ಶಕ್ತಿ ಬಾಹ್ಯದಿಂದಲ್ಲ, ಒಳಗಿನ ಶುದ್ಧತೆಯಿಂದ ಬರುತ್ತದೆ. ಶುದ್ಧತೆಯೊಂದಿಗೆ ನಡೆಯುವವನ ಪಾದದಲ್ಲೂ ಶಕ್ತಿ ಇರುತ್ತದೆ. ರಕ್ತದ ಗುಣ ಬದಲಾದರೆ ವ್ಯಕ್ತಿತ್ವವೇ ಬದಲಾಗುತ್ತದೆ. ಆತ್ಮಶಕ್ತಿ ರಕ್ತದ ಶುದ್ಧತೆಯಿಂದ ಬೆಳೆಯುತ್ತದೆ. ಕ್ರೋಧದ ನಿಯಂತ್ರಣ ರಕ್ತದ ಸ್ವಚ್ಛತೆಯಿಂದ ಸಾಧ್ಯ. ಶುದ್ಧ ಆಹಾರ, ಶುದ್ಧ ರಕ್ತ, ಶುದ್ಧ ಬದುಕು, ಶುದ್ಧ ವ್ಯಕ್ತಿತ್ವ. ರಕ್ತವನ್ನು ಸಂರಕ್ಷಿಸು, ಅದು ನಿನ್ನ ಚಿಂತನೆಗೆ ಬೆಳಕು ನೀಡುತ್ತದೆ. ಶುದ್ಧ ಮನಸ್ಸು ಶಕ್ತಿಯ ಬೀಗದ ಚಾಪೆಯಾಗಿದೆ. ನೈಜ ಆರೋಗ್ಯದ ಬಾವಿ ರಕ್ತದ ಗುಣದಲ್ಲಿದೆ. ಮನಸ್ಸಿನ ಮಲಿನತೆ ರಕ್ತವನ್ನು ಮಾಲಿನ್ಯಗೊಳಿಸುತ್ತದೆ. ಆರೋಗ್ಯದ ಮೂಲ ಮನಸ್ಸಲ್ಲ, ರಕ್ತದಲ್ಲಿದೆ. ನಿರಂತರ ಶುದ್ಧತೆಯಿಂದ ಶಾಶ್ವತ ಶಕ್ತಿ ಸಂಪಾದನೆ ಸಾಧ್ಯ. ಲೈಂಗಿಕ ಅಶುದ್ಧತೆ ರಕ್ತದ ಶಕ್ತಿಯನ್ನು ನಾಶಮಾಡುತ್ತದೆ. ರಕ್ತದಲ್ಲಿ ಶುದ್ಧತೆ ಇದ್ದರೆ ಶಕ್ತಿಯಲ್ಲಿ ಪುನರುದ್ಧಾರ ಆಗುತ್ತದೆ. ಜೀವಶಕ್ತಿಯ ಜ್ಯೋತಿಯನ್ನು ಕಾಪಾಡಲು ರಕ್ತದ ಜಗವನ್ನೇ ಆರಕ್ಷಿಸಬೇಕು. ರಕ್ತಶುದ್ಧಿಯು ಆತ್ಮಶುದ್ಧಿಯ ತೊದಲು. ಶುದ್ಧ ಜೀವನದ ಮೊದಲ ಹೆಜ್ಜೆ ರಕ್ತದ ಪವಿತ್ರತೆ. ಶುದ್ಧ ಇಂದ್ರಿಯಗಳಲ್ಲಿ ಶುದ್ಧ ಚೇತನ ನೆಲೆಸುತ್ತದೆ. ಕ್ರೋಧವನ್ನು ನಿಲ್ಲಿಸಲು ಪ್ರಜ್ಞೆಯನ್ನು ಹಿಗ್ಗಿಸಿ ರಕ್ತವನ್ನು ಶುದ್ಧಗೊಳಿಸು.
ಅಹಿತಕರ ಪಾನೀಯಗಳು ಶಕ್ತಿಯ ಹಂಗು ಕಿತ್ತುಹಾಕುತ್ತವೆ. ನಿಜವಾದ ಶಕ್ತಿ ಯಂತ್ರಗಳಲ್ಲಿ ಇಲ್ಲ, ಅದು ನಿನ್ನ ರಕ್ತದ ಗುಣದಲ್ಲಿ ಇದೆ. ತಾಳ್ಮೆ ಬೆಳೆಸಲು ಶುದ್ಧ ರಕ್ತವೊಂದು ಪುಟಾಣಿ ಧೈರ್ಯ ನೀಡುತ್ತದೆ. ಶುದ್ಧತೆಯೇ ಅತ್ಯುತ್ತಮ ಔಷಧಿ. ಉಗ್ರ ಕೋಪದ ಕೊಳವೆ ಶುದ್ಧ ರಕ್ತದಿಂದಲೇ ಬೀಗಬಹುದು. ಏಕಾಗ್ರತೆ ಶುದ್ಧ ರಕ್ತದ ತಾಜಾ ಫಲ. ಆತ್ಮನ ದಾರಿ ಶುದ್ಧತೆಯಿಂದ ಆರಂಭವಾಗುತ್ತದೆ. ನಮ್ಮ ಬದುಕು ನಮ್ಮ ರಕ್ತದ ಪ್ರತಿಬಿಂಬ. ಎಲ್ಲ ಶಕ್ತಿಯ ಮೂಲ ಶುದ್ಧ ಮನಸ್ಸು ಮತ್ತು ಶುದ್ಧ ರಕ್ತ. ಮನಸ್ಸು ಬೆಳಕಾಗಬೇಕು ಎಂದರೆ ರಕ್ತವಾಗಲಿ ನಿರ್ಮಲ. ರಕ್ತ ನೇರವಾಗಿ ಆತ್ಮಕ್ಕೆ ಸಂಪರ್ಕ ಹೊಂದಿದೆ. ಶುದ್ಧವಿಟ್ಟುಕೊಳ್ಳಿ. ಶುದ್ಧತೆಯ ಹಾದಿಯು ಶ್ರೇಷ್ಠತೆಯ ಶಿಖರಕ್ಕೆ ಕರೆದೊಯ್ಯುತ್ತದೆ. ನಿಮ್ಮ ರಕ್ತ ಶುದ್ಧವಾದರೆ ನಿಮ್ಮ ನಗು ಶಾಶ್ವತವಾಗಿರುತ್ತದೆ.